ನಾನು ಪುಟ್ಟ ಪಾಪು ಗುರು, 5 ವರ್ಷ ಇದ್ದೆ ನಮ್ಮ ತಾತ ಸತ್ತೋಗ್ಬಿಟ್ಟಾಗ. ಅಷ್ಟೇ ಚಿಕ್ಕ ಮಗು, 6 ವರ್ಷ ಏನೋ, ಫಸ್ಟ್ ಸ್ಟ್ಯಾಂಡರ್ಡೋ ಸೆಕೆಂಡ್ ಸ್ಟ್ಯಾಂಡರ್ಡೋ ಓದ್ತಿದ್ದೆ. 6 ವರ್ಷ 7 ವರ್ಷ ಇದ್ದರೂ ಇದ್ದಿರ್ಬೋದು. ಒಂದು ಸಣ್ಣ ಡೌಟ್ ಬಂತು. ಹೆಣ ಮುಂದೆ ಇಟ್ಕೊಂಡು ಗೊಳೋ ಅಂತವ್ರೆ. ನಾನು ಏನೋ ದೂರದಿಂದ ಹಿಂಗೆ ಹಂಗೆ ನೋಡಿದೆ, ಹತ್ರ ಹೋಗಿ ನೋಡಿದೆ. ಹೊಸ್ದಲ್ವ ಈ ಸಾವು ಗೀವು ಎಲ್ಲ. ಅಳ್ತಾ ಇದ್ದವ್ರ ಹತ್ರ ಹೋಗೋಷ್ಟೊತ್ತಿಗೆ ತಾತ ಹೋಗ್ಬಿಟ್ರು ಅಂತಂದ್ರು. ಎಲ್ಲೋದ್ರು? ದೇವ್ರ ಹತ್ರಕ್ಕೆ ಹೋಗ್ಬಿಟ್ರು ಅಂದರು. ಚಿಕ್ಕ ವಯಸ್ಸು, ಹೇಳಿದ ಪಾಯಿಂಟ್ ಮಾತ್ರ ಗುರ್ತಿಟ್ಕೊಂಡಿದ್ದೆ. 10 ದಿನ ಕಳೀತು, 11 ದಿನ ಕಳೀತು, ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ನನಗೆ ಕೇಳಬೇಕು ಅನ್ನೋ ಪ್ರಶ್ನೆ ಇತ್ತು. ದೇವಸ್ಥಾನಕ್ಕೆ ಹೋದ್ಮೇಲೆ ತಾತ ದೇವ್ರ ಹತ್ರಕ್ಕೆ ಹೋದ್ರಲ್ವಾ, ನಾನು ಅಲ್ಲಿ ಹುಡ್ಕಾಡ್ತಿದ್ದೀನಿ ದೇವಸ್ಥಾನದಲ್ಲಿ, ಅರೆ ನಮ್ಮ ತಾತ ಎಲ್ಲಾದರೂ ಕಾಣಿಸ್ತಾರೇನೋ ಅಂತ. ಚಿಕ್ಕ ವಯಸ್ಸು ನೋಡಿ, ಅಲ್ಲಿ ಶುರು ಆಗಿದ್ದ ಕನ್ಫ್ಯೂಷನ್ನು ಇವತ್ತು ಉತ್ತರ ಸಿಕ್ತು. ದೇವರು ಎಲ್ಲ ಕಡೆ ಇದ್ದಾರೆ, ನಾನು ಹೋಗಿ ದೇವಸ್ಥಾನದಲ್ಲಿ ಹುಡ್ಕಾಡಿದ್ದೆ ಅಂತ.